ಕಲಾವಿದರು ಅಂತಂದ್ರೆ ಶರಣರು, ಕಲಾವಿದರು ಅಂತಂದ್ರೆ ಸಾಧುಗಳಿಗೆ ಹೊರತಾಗಿಲ್ಲ. ನಮ್ಮದು ಕೂಡ ಒಂದು ತಪಸ್ಸಿದೆ ಈ ಕ್ಷೇತ್ರದಲ್ಲಿ, ನಮ್ಮದು ಕೂಡ ತಪಸ್ಸಿದೆ. ನಾವು ಕೂಡ ಸಂಸ್ಕಾರವಂತರಾಗಬೇಕು, ಮಾತಾಡೋದನ್ನು ಕಲಿಬೇಕು, ನಮಸ್ಕಾರ ಮಾಡೋದನ್ನು ಕಲಿಬೇಕು. ಹೌದಲ್ಲ? ನಾವೆಲ್ಲ ತತ್ವ ಪ್ರಚಾರಕರು, ತತ್ವವನ್ನು ಹೇಳುವವರ. ಇನ್ನೊಬ್ಬರಿಗೆ ಕೈ ಮುಗಿಯಾಕ ಕೈಯನ ಮ್ಯಾಲೆ ಎತ್ತಲಿಲ್ಲ ಅಂತಂದ್ರೆ ನಾವು ಯಾವ ಸೀಮೆಯ ಕಲಾವಿದರು? ನಾವೆಲ್ಲ ಎಲ್ಲರಿಗೆ ಕೈ ಮುಗಿಯೋಣ, ಹಂಚ್ಕೋಣ, ಸಹೋದರತ್ವ ಭಾವನೆಯನ್ನು ಬೆಳೆಸ್ಕೋಣ, ಒಂದೇ ತಾಯಿ ಮಕ್ಕಳ ಗತೆ ಇದ್ದುಕೊಂಡು. ಇಷ್ಟೆಲ್ಲ ಹೇಳಿದ ಬಳಿಕ ಮುಂದೆ ಏನ್ ಮಾಡಬೇಕು ಅಂತಂದ್ರೆ ನಾ ಏನ್ ಮಾಡಬೇಕು ಅನ್ನೋದನ್ನು ಕೂಡ ನೀವು ಆಲೋಚನೆಯನ್ನು ಮಾಡಬೇಕು. ನೀವು ಇನ್ನು ಮುಂದೆ ಏನ್ ಮಾಡೋದಪ್ಪ, ಈಗೆಲ್ಲ ಕರೆದ್ರಿ, ನಾವೆಲ್ಲ ಬಂದೀವು, ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ ಈಗ ಅಲ್ಲಿ ಅಪ್ಪಟ ಸಂಗೀತಗಾರರು ಅಂತೇಳಿ ನಿಮ್ಮನ್ನೂ ಕೂಡ ಅಲ್ಲಿ ಕರೆದೀನಿ. ನಿಮ್ಗೆ ಯಾರಿಗೆ ಸಾಧ್ಯ ಇದೆಯೋ ಅಲ್ಲಿ ಬರ್ರಿ ಅಂತ ನಿಮ್ಗೆ ನಾ ಹೇಳಿದ್ದೀನಿ. ನಾಲ್ಕಾರು ಜನ ಬಂದಿದ್ರಿ ಅಲ್ಲಿ, ಅವರಿಗೂ ಕೂಡ ಅವರು ಇಲ್ಲಿ ಭಾಗವಹಿಸ್ರಿ. ನಾವೇನು ಹೇಳುವಂತ ಅವರು ಬಂದಾರ, ನಮ್ಮ
ಅವರು ಬಂದಾರ, ಅವರು ಬಂದಾರ, ಅವರು ನಾಲ್ಕೈದು ಜನ ಬಂದಾರ. ಶಂಕರ ಮುಂದಿನ ಮನೆ ಸರ್,
ಶಂಕರ್ ಸರ್ ಅದು ಬಂದಾರ. ಯಾಕಂದ್ರೆ ಈ ಏನ್ ಹೇಳಿಲ್ಲ
ಅವರು ಚಪ್ಪಾಳೆ.
ಈಗ ಈ ಯೋಜನೆಗಳು ಸಂಗೀತಗಾರರವರೆಗೂ, ಶಾಸ್ತ್ರೀಯ ಸಂಗೀತಗಾರರವರೆಗೂ ನಮ್ಮ ಸೋಬಾನೆ ಅವರು ಹಿಡ್ಕೊಂಡು ಎಲ್ಲರಿಗೂ ಅನ್ವಯ ಆಗ್ತಾವೆ. ಅದಕ್ಕಾಗಿ ಇಲ್ಲಿ ತಾರತಮ್ಯ ಇರಲಾರ್ದೆ ನಾವು ಡೋಳು ಬಾರ್ಸೋರು, ನಾವು ಹಲಿಗಿ ಬಾರ್ಸೋರು, ನಾವು ಚೌಡಿಕಿ ಹಾಡೋರು, ಎಲ್ಲರೂ ಜನಪದರೇ. ಎಲ್ಲ ಬಳಸ್ತಾರೆ. ನಮ್ಮ ನೆಲಮೂಲ ಸಂಸ್ಕೃತಿ ಅಂತ ಹೇಳ್ತಾರೆ. ಇದು ನಮ್ಮ ನೆಲಮೂಲ ಸಂಸ್ಕೃತಿ. ಆ ಹಾಡುಗಳು ಏನ್ರಿ, ಅದರೊಳಗೆ ಸಾಹಿತ್ಯದ, ಅದರೊಳಗೆ ಬಹಳಷ್ಟು ಸತ್ವ ಇದೆ, ಮಹತ್ವ ಇದೆ. ಅಂತ ಹಾಡುಗಳನ್ನ ಇವತ್ತು ನಾವು ನಾಡಿನಾಡಿಗೆ ನಾವು ಪ್ರಚಾರವನ್ನು ಮಾಡ್ತಕ್ಕಂಥವ್ರು. ಇವತ್ತ ನಮ್ಮ ಹಕ್ಕ, ನಮ್ಮ ಯೋಜನೆಗಳು ನಮಗೇ ತಲುಪಬೇಕು. ಅದನ್ನು ಬಿಟ್ಟು ಒಬ್ಬ ಯಾವ ಕಳ್ಳ ಹಾದಿ ಒಳಗೆ ಹೋಗಿ ಈಗ ಆ ಇಲಾಖೆ ಒಳಗೆ ಬರ್ಲಾಕತ್ತಿದ್ ನೋಡ್ರಿ. ಅಲ್ಲಿ ಈಗ ನಾನು ನಿಂತೀನಿ, ಈಗ ನನ್ನ ಫೋಟೋ ಹೊಡೆದ್ರಿ, ಈ ಫೋಟೋ ಇವ್ರು ಬಂದು ಇಲ್ಲಿ ನಿಂತ್ಕೊಂಡು ನಾನು ಚೆಂಡ ತೆಗೆದು ಅವ್ರು ಚೆಂಡ ಹಚ್ಕೊಂಡ್ಬಿಡ್ತಾರೆ. ನಾನು ಚೆಂಡ ತೆಗೆದು ಅವ್ರು ಚೆಂಡ ಹಚ್ಕೊಂಡ್ ಬಳಿಕ ಏನಾಗ್ತದೆ ಅಂದ್ರೆ ಈ ಸಭೆಯಲ್ಲಿ ಇವ್ರು ಮಾತಾಡಿದ್ರು. ಇದು ಸರ್ಕಾರಕ್ಕೆ ಗೊತ್ತಾಗ್ತದೆ, ಇದು ಗೊತ್ತಾಗ್ತದೆ. ಮತ್ತು ಅದು ಕೂಡ ಅನ್ಯಾಯ ಕೂಡ. ನಾನು ಹಾಡದೆ ಹಾಡಿನ ತಿಳುದು, ಕಾರ್ಯಕ್ರಮಕ್ಕೆ ಹೋಗ್ಲಾರ್ದೇನೆ ಹೋಗಿನೇ ತಿಳುದು ಕೇವಲ ಅಲ್ರಿ. ನನ್ನ ವಿಚಾರ ಪ್ರಕಾರ ಕಲಾವಿದರು ಬೇಡ್ಲಾಕ್ ಬಂದವರಲ್ಲ, ನಾವು ಕಲಾವಿದರೆಲ್ಲ ಕೊಡ್ಲಿಕ್ಕೆ ಬಂದವರು. ಸಮಾಜಕ್ಕೆ ನಾವು ಕೊಡಾಕ್ ಬಂದವ್ರು. ನಾವು ಕಲೆಯನ್ನ ನೋಡಿ, ಭಗವಂತ ನಮಗ ದೈವದತ್ತವಾಗಿರ್ತಕ್ಕಂಥ ಕೊಡುಗೆ ನಮಗೆ ಕಲೆ ಬಂದಿರತಕ್ಕಂಥದ್ದು. ಕಲೆ ಕಲಿಸಿದ್ರೆ ಬರುವಂಥದ್ದಲ್ಲ, ಕಲಿಸಿದ್ರೆ ಬರೋದಿಲ್ಲ. ಅದಕ್ಕೆ ಒಳಗೆ ದೈವದತ್ತ ಕೊಡುಗೆ ಇತ್ತಪ್ಪ ಅಂತಂದ್ರೆ ಸುಮ್ಮನೆ ಗುರು ಮುಖಾಂತರ ಗುರು ಒಂದಿಟ್ಟು ಕಲಿಸಿದಂಗೆ ಮಾಡ್ತಾನ ಅವ. ಹಕ್ಕಿ ಹಂಗ ಹಾಡ್ತಾನ, ಹಕ್ಕಿ ಹಂಗ ಹಾಡ್ತಾನ, ಹಕ್ಕಿ ಹಂಗ ಬಾರ್ಸಾಡ್ತಾನ, ಹಕ್ಕಿ ಹಂಗ ಕುಣದಾಡ್ತಾನ. ಏನ್ರಿ ಆ ಒಳಗೆ ಯಾವ ಶಕ್ತಿ ಇರ್ತೈತಿ ಗೊತ್ತಿಲ್ಲ. ಅಂತ ಕಲಾವಿದರು ನಿಮ್ಮೆಲ್ಲರ ಒಂದು ಶಕ್ತಿ ಅದು ಇಮ್ಮಡಿ ಆಗ್ಬೇಕಾಗಿತ್ತು ಅಂತಂದ್ರೆ ನೋಡ್ರಿ, ನಾವೆಲ್ಲ ಏನು ಸೇರಿವಲ್ಲ, ಈ ಒಗ್ಗಟ್ಟ, ಈ ಶಿಸ್ತು ನಮ್ಮಲ್ಲಿ ಅಚಲವಾಗಿ ಉಳಿತತ್ತಂದ್ರೆ ನಾವು ಮುಂದೆ ಏನೇನು ಹೆಜ್ಜೆ ಹಾಕ್ಬೇಕಂದಿವಲ್ಲ, ಇನ್ನು ಹೆಜ್ಜೆ ಹಾಕ್ಬೇಕಂದದ್ದು ಅದೆಲ್ಲ ಸರಿಯಾಗ್ತದೆ, ಸರಿಯಾಗ್ತದೆ.
ಇನ್ನೊಂದು ಮಾತು ಹೇಳ್ತೀನಿ, ಕಲಾವಿದರು ನಾವು ಸಂಘರ್ಷಕ್ಕಿಳಿಯಬಾರದು. ಸರ್ಕಾರದ ಜೊತೆ ಸಂಘರ್ಷ ಮಾಡಂಗಿಲ್ಲ, ಬೇಡುವುದಷ್ಟೇ ನಮ್ಮ ಕೆಲಸ. ನಾವು ಅದನ್ನ ಮಾಡ್ತೀವಿ, ನಾವು ಇದನ್ನ ಮಾಡ್ತೀವಿ, ಏನು ಮಾಡಂಗಿಲ್ಲ, ಸಂಘರ್ಷ ಮಾಡಂಗಿಲ್ಲ. ನಾವು ಜೊತೆಯಾಗಿ ನಾವೆಲ್ಲರೂ ಕೂಡ್ಕೊಂಡ್ರಿ ಒಂದು ಗಂಟೆ ಅವ್ರ ಮುಂದೆ ಹೋಗಿ ಬಾಗಲ ಮುಂದೆ ನಾವು ನಿಂತೀವತ್ತಂದ್ರ ಯಾಕೆ ನಿಂತ್ರಂತ ವಿಚಾರ ಮಾಡ್ತಾರಿಲ್ರಿ. ಆ ಸುದ್ದಿ ಸಿದ್ದರಾಮಯ್ಯವ್ರಿಗೆ ಹೋಗ್ತದೆ, ಆ ಸುದ್ದಿ ತಂಗಡಿಯವ್ರಿಗೆ ಹೋಗ್ತದೆ. ಯಾಕಪ್ಪ ಬಾಗಲಕೋಟೆ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ ನಿನ್ನೆ ನೂರಾರು ಜನ ಏನಂತ ಪ್ರತಿಭಟನೆ ಮಾಡಿದ್ರು ಅಂತೇಳಿ ಇಲಾಖಾವಾರ ಕೇಳ್ಬೇಕಾಗ್ತದೆ. ಕೇಳೇ ಕೇಳ್ತಾರೆ, ಸುಮ್ಮನೆ ಬಿಡಂಗಿಲ್ಲ. ಒಂದು ಸಲ ಕೇಳದಿದ್ರು ಮತ್ತೆ ಎರಡನೇ ಸಲ ಹೋದಿವತ್ತಂದ್ರೆ ಈ ಕಾಗದ, ಒಂದನೇ ಕಾಗದ, ಎರಡನೇ ಕಾಗದ, ಮೂರನೇ ಕಾಗದ, ಇವೆಲ್ಲ ಹಂಗ ಉಲ್ಲೇಖಗಳು ಹಂಗ ಹಾಕೋತ ಹೋಗ್ತಿರ್ತದೆ. ಹೀಗಾಗಿ ವ್ಯವಸ್ಥಿತ ರೀತಿಯಲ್ಲಿ ನಾವು ಹೋರಾಟ ಮಾಡೋದು, ವ್ಯವಸ್ಥಿತ ರೀತಿಯಲ್ಲಿ.
ಪೆನ್ ತರ್ಸಿ,
ಅದಕ್ಕಾಗಿ ನಾವು ಒಂದನ್ನ ನಿಮ್ಮಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ಳೋದಂತಂದ್ರೆ, ಏರಿ ಇಡೀ ಅಖಂಡ ಜಿಲ್ಲೆ ಬಾಗಲಕೋಟೆ, ಬಾದಾಮಿ, ಹುನಗುಂದ, ಗುಳೇದಗುಡ್ಡ, ಬೀಳಗಿ, ಮುಧೋಳ, ಜಮಖಂಡಿ ಅಂತೇಳಿ ಹೀಗೆ ಅಲ್ಲ, ಇಡೀ ಬಾಗಲಕೋಟೆ ಜಿಲ್ಲೆ ಎಲ್ಲ ಕಲಾವಿದರು ಇವತ್ತು ನೀವು ನೂರಾರು ಜನ ಅದಿರಲ್ಲ, ನಾವು ಮತ್ತೊಂದು ಸಭೆಗೆ 200 ಜನ ಆಗ್ಬೇಕು, 300 ಜನ ಆಗ್ಬೇಕು, ಹೌದ್ರಿ?
ಈ ಪೇಜ್ ತರ್ಸಿ.
ಯಾರಿಗ್ಯಾರು ರೊಕ್ಕ ಕೊಡಬೇಡ್ರಿ. ಇಲ್ಲಿ ಸಮಸ್ಯೆ ಬರುವುದೇ ರೊಕ್ಕ. ರೊಕ್ಕ ಎರಡಕ್ಕ ದುಃಖ ಕಾಣಕ್ಕ. ರೊಕ್ಕ ಏನೈತ್ರಿ ನಮ್ಮನ್ನೆಲ್ಲರನ್ನ ಅಗಲಿಸಿ ಬಿಡ್ತೈತಿ. ಯಾರಿಗೆ ಯಾರು ರೊಕ್ಕ ಕೊಡ್ಬೇಡ್ರಿ. ನಿಮ್ಮ ರೊಕ್ಕ ನೀವು ಹಾಕೊಂಡು, ನೀವಂತೂ ರೊಕ್ಕ ಹಾಕಂಗ ಇಲ್ಲ ಬಿಡ್ರಿ, ಫ್ರೀನ ಬರ್ತೀರಿ ನೀವು ಬಸ್ನಾಗ, ನೀವಷ್ಟೇ ಹಾಕೋರು, ಆರಾಮ್ ಬರೋದು. ಮುಂದಿನ ಆಲೋಚನೆಗಳೇನು ನಮ್ಮ ಸಂಸಾರದ ವ್ಯವಹಾರ ಜೊತೆಗೆ ಮುಂದಿನ ನಮ್ಮ ಆಲೋಚನೆ ಅದೊಂದು ಯೋಜನೆ ಆಗ್ಬೇಕು. ನಮ್ಮ ಯೋಚನೆ ಅದೊಂದು ಯೋಜನೆ ಆಗಬೇಕು. ಆ ಯೋಜನೆ ನಮಗೆಲ್ಲರಿಗೂ ಪ್ರಯೋಜನೆ ಆಗಬೇಕು ಅಂತಕ್ಕಂಥದ್ದನ್ನ ತಮ್ಮ ಮುಂದೆ ಹೇಳ್ತಾ, ನಮ್ಮದ ಇಲ್ಲಿ ವಿಚಾರ ಏನಿದೆ ಅಂದ್ರೆ, ಒಂದು ಸದೃಢವಾಗಿರ್ತಕ್ಕಂಥ ಜಿಲ್ಲೆಯಲ್ಲಿ ಸಂಘಟನೆ ಆಗಬೇಕು ಅಂತೇಳಿದೆ. ಏನ್ ಕೇಳ್ರಿ ಶೇಖರ್, ಪ್ಲೀಸ್ ದಯಮಾಡಿ ಇದನ್ನು ಗಮನದಾಗ ಇಟ್ಕೊಳ್ರಿ. ನಾವು ನೀವುಗಳೆಲ್ಲ ಸೇರಿ ಜಿಲ್ಲೆಯಲ್ಲಿ ಸದೃಢವಾಗಿರ್ತಕ್ಕಂಥ ಒಂದು ಸಂಘಟನೆಯನ್ನ ಮಾಡಬೇಕಾಗಿದೆ. ಅದಕ್ಕೆ ಯಾರು ಮುಖಂಡ್ರಂದ್ರೆ ನೀವೇ ಮುಖಂಡರು. ಇದನ್ನೊಂದಿಷ್ಟು ಈ ಪಾಯಿಂಟ್ ಭಾಳ ತಲೆಗೆ ಇಟ್ಕೊಳ್ರಿ. ಇದಕ್ಕೆ ಮುಖಂಡ್ರು ಯಾರ್ರಿ? ಸಂಘಟನೆ ಆತು, ಇದಕ್ಕೆ ಯಾರು ಯಾರು ಕಾರ್ಯಾಧ್ಯಕ್ಷರು ಯಾರು, ಅಧ್ಯಕ್ಷರು ಯಾರು, ಉಪಾಧ್ಯಕ್ಷರು ಯಾರು, ಖಜಾಂಚಿ ಯಾರು, ಪ್ರಧಾನ ಕಾರ್ಯದರ್ಶಿಗಳು ಯಾರು, ಇವು ಗೊಂದಲ ಬರ್ತಾವಲ್ಲ. ಇದಕ್ಕೊಳಗೆ ನಾವೇನ್ ಹೇಳೈತಿಲ್ಲ, ನೀವ್ ಯಾರು, ಇದನ್ನ ನಾನು ಮುನ್ನಡೆಸ್ಕೊಂಡು ಹೋಗ್ತೀನಿ ಅಂತೇಳಿ ಅಂತಕ್ಕಂಥವ್ರು ನೀವು ಯಾರದರ್ಲೆ, ನೀವಾಗೇನ ಈ ಪಲ್ಲಕ್ಕಿಯನ್ನ ಹೊರದ ಕೆಲಸನ ನೀವೇ ಮಾಡ್ಬೇಕು, ಹೌದ್ರಿ? ಪಲ್ಲಕ್ಕಿ ಹೊರದ ಕೆಲಸನೂ ಕೂಡ ನೀವೇ ಮಾಡ್ಬೇಕು. ಇದಕ್ಕೆ ಹೆಣ್ಮಕ್ಳು ಗಂಡ್ಮಕ್ಳು ಅಂತೇಳಿಲ್ಲ, ಅಥವಾ ವಿದ್ಯಾವಂತರು ಅವಿದ್ಯಾವಂತರು ಅಂತಿಲ್ಲ, ಬುದ್ಧಿ ಒಂದು ಈ ಹೋರಾಟ ಮಾಡುವಂತ ಬುದ್ಧಿ ಒಂದಿರ್ಬೇಕಷ್ಟೇ. ಹಾಗಾಗಿ ನಾವು ಈ ಜಿಲ್ಲೆಯಲ್ಲಿ ಒಂದು ನಾಲ್ಕು ಜನ ಹೌದೌದು ಅನ್ನೋ ಹಾಗೆ ಏನು ಕಾಯಾವಾಚ ಮನಸ ಆ ಸರಸ್ವತಿಯ ಸೇವೆಯನ್ನ ಮಾಡೋಣ, ಕಲಾ ಸೇವೆಯನ್ನ ಮಾಡೋಣ ಅಂತಕ್ಕಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡ ಇವತ್ತ ಮೊನ್ನೆ ದಿವಸ ನಾವು ನಿಮ್ಮನ್ನ ಬಹಳಷ್ಟು ಮಂದಿಗೆ ಪತ್ರಿಕಾ ಮುಖಾಂತರ ನಿಮಗೆಲ್ಲ ಕರೆಯನ್ನು ಕೊಟ್ಟಿವಿ. ಸುಮಾರು ನೂರಾರು ಜನ ಎಲ್ಲ ಬಂದ್ರಿ, ಜಿಲ್ಲಾಧಿಕಾರಿಗಳ ಮನವಿಯನ್ನು ಕೊಟ್ಟಿದ್ದಾಗಿದೆ. ಇದು ನಿರಂತರವಾಗಿ ನಿರಂತರವಾಗಿ ಇದು ಅಭಿಯಾನ ಮುಂದುವರಿಸೋಣ. ಅದಕ್ಕೆ ನೀವೇ ಇದಕ್ಕೆ ಮುಂದಾಗೋದು, ಇದಕ್ಕೆ ಸಹಕಾರ ನಿಮ್ಮದೇ. ಒಟ್ಟಾರೆ ಏನಂತಂದ್ರೆ ಇದರ ಮುಖ್ಯಸ್ಥರು ಎಲ್ಲರೂ ನೀವೇ. ಅದಕ್ಕೆ ಇದು ವಿಷಯ ನಿಮ್ಮ ಮುಂದೆ ನಾನು ಮಂಡನೆ ಮಾಡಿ ಇದಕ್ಕೆ ಮುಂದೆ ಏನ್ ಮಾಡ್ಬೇಕಂತಕ್ಕಂಥದನ್ನು ನಮ್ಮ ಈರಪ್ಪಜ್ಜರಾಗ್ಲಿ, ನಮ್ಮ ಹೊರಟ್ಟಿಯವರು, ಆಮೇಲೆ ನಮ್ಮ ಎಳಿಗುತ್ತಿ ರಂಗಪ್ಪಜ್ಜರು, ಆಮೇಲೆ ನಮ್ಮ ಶೇಖರ್ ಬೀಳಿಗೆಯವರು, ನಮ್ಮ ರೊಳ್ಳಿಯವರು, ಸಿರ್ಸೇಲನ್ನ ಎಂಕಂಚಿ, ನಮ್ಮ ಹಡಪದ ರಾಮಣ್ಣಪ್ಪ ಅವರು. ಹೆಸರು ಯಾಕೆ ಹೇಳ್ತಂದ್ರೆ ಅವ ಅಟ್ಟ ಗೊತ್ತದ, ಅಟ್ಟ ಹೇಳ್ತಾರೆ, ಅದಕ್ಕೆ ಕೆಲವೊಂದು ಹೆಸರುಗಳು ಗೊತ್ತಿಲ್ಲ. ಹಾಗಾಗಿ ಈಗ ನೋಡಿ, ಕೊರ್ತಿಯಿಂದ ಕೊಲ್ಲಾರಿಂದ ನಮ್ಮ ಗೌಡ್ರು, ಜಲಿಗೇರಿ ಗೌಡ್ರು, ನಿಮ್ಗೆ ಅಪ್ಪಟ ಪ್ರತಿಭೆ, ವಯೋಮಾನ, ಆದ್ರೆ ಯಾವತ್ತು ಕಲೆಯನ್ನು ಪ್ರೀತಿಸ್ತಾರ, ಧಾರ್ಮಿಕ ಕ್ಷೇತ್ರದಲ್ಲಿ ಸೇವಾ ಮಾಡ್ತಾರ. ಇದಕ್ಕೆ ನಮಗ ನಾ ಆಗಾಗ ಹೇಳ್ತೀನಿ ರೀ, ನಮಗ ಬರೀ ಶ್ರೀಮಂತರು ಬೇಕಾಗಿಲ್ಲ, ಬರೀ ಬುದ್ಧಿವಂತರು ಬೇಕಾಗಿಲ್ಲ, ಹೃದಯವಂತರು ಕೂಡ ಬೇಕು. ತಮ್ಗೊಡ್ರ ಮಾಡ್ಲಕೈತಿರ್ಲ, ನಾ ಏನ್ ಬೇಕು ಸಹಾಯ ಮಾಡ್ತೀನಿ ಅನ್ನುವಂಥವ್ರು ನಮ್ಗೆ ಬೇಕು. ಏನ್ರಿ ಬಲ ಬಂದ್ಬಿಡ್ತದೆ, ಅವ್ರು ಕೊಡ್ಲಿ ಬೇಕಾರ ಬಿಡ್ಲಿ, ಬೆನ್ನು ತಟ್ಟವ್ರು ಬೇಕಲ್ಲ, ಪ್ರೋತ್ಸಾಹ ಮಾಡೋರು ಬೇಕಲ್ಲ. ಅದು ಬಿಟ್ಟ ಆಗ್ಲಾರ್ದಂಗೆ ಕಾಲು ಜಗ್ಗಿದ್ರಿ ಅಂದ್ರೆ ಏನೇನು ಆಗಂಗಿಲ್ಲ, ಏನೇನು ಆಗಂಗಿಲ್ಲ. ಇದು ಕಲಾವಿದರಿಂದ ಕಲಾವಿದರೇ ಮಾಡುವಂತಹದ್ದು, ಕಲಾವಿದರಿಗಾಗಿ, ಕಲಾವಿದರಿಂದ ಕಲಾವಿದರಿಗಾಗಿ, ಕಲಾವಿದರೇ ಮಾಡುವಂತ ಹೋರಾಟ. ಎಲ್ಲವೂ ನಿಮ್ಮದೇ, ಎಲ್ಲವೂ ನಿಮ್ಮದೇ. ಹೀಗಾಗಿ ಮುಂದಿನ ಯೋಚನೆಗಳನ್ನ, ಯಾಕಂದ್ರೆ ಹಲವಾರು ಬಾರಿ ನಾ ಬೀಳಿಗೆಯವ್ರಿಗೆ ಗೊತ್ತಿರ್ಬೇಕು, ಭಾಳ ಸಲ ಮಾತಾಡಿದ ವಿಷಯ, ಹಿಂಗೇನಾರೇ ಮಾಡೋಣ್ರಿ, ಹಿಂಗೇನಾರೇ ಮಾಡೋಣ್ರಿ ಮಾಡೋಣ ಅಂದಾಗ ಅವರು ಹೂನ್ರಿ ಅಂತಿದ್ರು. ಆದ್ರೆ ಕರೆದಾಗ ಎಲ್ಲಿಯೂ ತಪ್ಪಿಸಿಲ್ಲ, ಕರೆದಾಗ ಬಂದಾರ. ಹಾಗೆ ಇವತ್ತು ಕೂಡ ನಾನು ನಿಮಗೆ ಬಹಳಷ್ಟು ಮಂದಿಗೆ ಫೋನ್ ಮಾಡದೇ ಇರಬಹುದು, ಇಷ್ಟು ಜನ ಏನು ಬಂದಿರಲ್ಲ, ಇದು ದೊಡ್ಡ ಉಪಕಾರ, ದೊಡ್ಡ ಉಪಕಾರ ನಿಮಗೆಲ್ಲರಿಗೂ. ಮತ್ತೊಮ್ಮೆ ಮತ್ತೊಮ್ಮೆ ನಾನು ಶರಣಾರ್ಥಿಗಳನ್ನು ಹೇಳ್ತಾ, ನಿಮ್ಮನ್ನ ಯಾರನ್ನು ನಾವು ಹೆಸರುಗೊಂಡು ಕರೆಯಂಗಿಲ್ಲ.
ನಮಸ್ಕಾರ, ನಮಸ್ಕಾರ.
ಈ ವಿಷಯ ಕುರಿತು ನೀವು 2 ನಿಮಿಷ 3 ನಿಮಿಷ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಡ್ರಿ. ಕೇವಲ ಅಭಿಪ್ರಾಯ ಹಂಚಿಕೊಂಡು ಮನೆಗೆ ಹೋಗುವುದಲ್ಲ, ಕಾರ್ಯಪ್ರವೃತ್ತರಾಗಬೇಕು. ಮುಂದಿನ ದಿನಮಾನದಲ್ಲಿ ನಾವು ಏನ್ ಮಾಡ್ಬೇಕಂತಕ್ಕಂಥದ್ದು ಕೂಡ ನಾವು ಆ ನಿಟ್ಟಿನಲ್ಲಿ ಹೆಜ್ಜೆಯನ್ನು ಹಾಕಬೇಕು. ಮುಂದಿನ ವಿಷಯವನ್ನ ನಮ್ಮ ಈ ಒಕ್ಕೂಟದ ಕಾರ್ಯಾಧ್ಯಕ್ಷರಂತೇಳಿ ಈಗಾಗಲೇ ಹೇಳ್ಕೊಂಡಿವಿ, ಅಂತವ್ರು ತಮ್ಮನ್ನು ಕುರಿತು ಮಾತಾಡ್ತಾರೆ.